ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದ್ದೇನೆ. ಮಧುಗಿರಿ ವಿಧಾನಸಭಾ ಕ್ಷೇತ್ರಕ್ಕೂ ದೇವೇಗೌಡರ ಕುಟುಂಬಕ್ಕೂ ಯಾವುದೋ ಒಂದು ಜನ್ಮದ ಋಣಾನುಬಂಧ ಇದೆ ಅಂತಕ್ಕಂಥದ್ದನ್ನು ಪ್ರಥಮವಾಗಿ ಸ್ಮರಿಸ್ಕೊತೀನಿ. ಈ ರಾಜ್ಯದ ರಾಜಕಾರಣದಲ್ಲಿ ದೇವೇಗೌಡರ ಪರವಾಗಿ ಈ ತಾಲೂಕಿನ ಜನತೆ ಅವರ ಕಷ್ಟ ಸುಖದಲ್ಲಿ, ಅವರ ಸೋಲು ಗೆಲುವಿನಲ್ಲಿ ಅವರ ಜೊತೆಯಾಗಿರ್ತಕ್ಕಂಥ ಹಲವಾರು ಕ್ಷೇತ್ರಗಳಲ್ಲಿ ಮಧುಗಿರಿಯು ಒಂದು ಪ್ರಮುಖವಾದಂಥ ಸ್ಥಾನದಲ್ಲಿದೆ. ಇವತ್ತಿನ ಈ ಒಂದು ಚುನಾವಣೆ ಏನಿದೆ, ದೇಶಕ್ಕೆ ಒಂದು ಸುಭದ್ರವಾದ ಸರ್ಕಾರ, ದೇಶದ ಆರ್ಥಿಕ ಪರಿಸ್ಥಿತಿಗಳನ್ನ ಸುಭದ್ರವಾಗಿ ಮುನ್ನಡೆಸ್ತಕ್ಕಂಥ ಮತ್ತು ದೇಶದ ಹಲವಾರು ಸಮಸ್ಯೆಗಳಿಗೆ ಒಂದು ಶಾಶ್ವತವಾದಂತಹ ಪರಿಹಾರಗಳನ್ನು ತರಬೇಕು ಅಂತಕ್ಕಂಥ ನಾಯಕತ್ವವನ್ನು ಹೊಂದಿರತಕ್ಕಂಥವರು ನರೇಂದ್ರ ಮೋದಿ ಅವರು ಅಂತಕ್ಕಂಥ ಒಂದು ಭಾವನೆ ಇಡೀ ದೇಶದಾದ್ಯಂತ ಇವತ್ತಿದೆ. ಈ ಒಂದು ಸಂದರ್ಭದಲ್ಲಿ ತುಮಕೂರಿನಿಂದ ನಮ್ಮ ಸೋಮಣ್ಣವರೇನು ಸ್ಪರ್ಧೆ ಮಾಡಿದ್ದಾರೆ. ಈಗಾಗಲೇ ನಾನು 5 ವಿಧಾನಸಭಾ ಕ್ಷೇತ್ರದಲ್ಲಿ ತುಮಕೂರಿನ ತಂದೆ ತಾಯಂದಿರ ಮನವಿಯನ್ನ, ಮತವನ್ನು ಪಡೀಲಿಕ್ಕೆ ಕೇಳ್ಕೊಂಡಿದ್ದೇನೆ. ಇವತ್ತು ತುಮಕೂರಿನ 6ನೇ ವಿಧಾನಸಭಾ ಕ್ಷೇತ್ರ ಮಧುಗಿರಿಗೆ ಇವತ್ತು ನಾನು ಬಂದಿರತಕ್ಕಂಥದ್ದು. ಕಳೆದ ಬಾರಿ ದೇವೇಗೌಡರು ಚುನಾವಣೆಯಲ್ಲಿ ನಿಂತಹ ಸಂದರ್ಭದಲ್ಲಿ ಏನೇನಾಗಿದೆ ನಾನು ಅದರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಹೋಗೋದಿಲ್ಲ. ಇವತ್ತು ರಾಜ್ಯದಲ್ಲಿ ಈ ಒಂದು ಮೈತ್ರಿಯ ಒಂದು ಒಪ್ಪಂದವನ್ನು ಮಾಡಿಕೊಳ್ಳಲಿಕ್ಕೆ ಕಾರಣ ನಮ್ಮ ರಾಜ್ಯದಲ್ಲಿ ಹಲವಾರು ಸಮಸ್ಯೆಗಳಿದೆ. ಮಧುಗಿರಿ ಅಂತ ನೀರಿನ ಸಮಸ್ಯೆಗಳನ್ನು ಹೊಂದಿರತಕ್ಕಂಥ, ಬರಗಾಲದಲ್ಲಿ ನಮ್ಮ ರೈತರು ಬದುಕಲಿಕ್ಕೆ ಸಾಧ್ಯ ಆಗದೆ ಇರತಕ್ಕಂಥ ಒಂದು ಪರಿಸ್ಥಿತಿಗಳು ಈ ರಾಜ್ಯದ ಹಲವಾರು ಭಾಗದಲ್ಲಿದ್ದಾವೆ.
ಜಾತ್ಯತೀತ ಜನತಾದಳ 2004ನೇ ಇಸ್ವಿಯಿಂದ ಸ್ವತಂತ್ರವಾಗಿ ರಾಜ್ಯದ ಜನತೆಯ ಆಶೀರ್ವಾದದೊಂದಿಗೆ ಆಡಳಿತವನ್ನು ನಡೆಸ್ತಕ್ಕಂಥದ್ದಕ್ಕೆ ಪಕ್ಷಕ್ಕೆ ಸಂಪೂರ್ಣ ಬಹುಮತವನ್ನು ತರಬೇಕು ಅಂತ ಪ್ರಯತ್ನ ಪಟ್ಟಿದ್ದೇವೆ. ಆದರೆ ದುರಾದೃಷ್ಟ, ನಾವು ಸಂಪೂರ್ಣ ಬಹುಮತವನ್ನು ಪಡೀಲಿಕ್ಕೆ ಸಾಧ್ಯ ಆಗಲಿಲ್ಲ. 2006 ಮತ್ತು 7ನೇ ಇಸ್ವಿನಲ್ಲಿ ಯಾವೊಂದು ರಾಜಕೀಯದ ಕೆಲವು ಬೆಳವಣಿಗೆಗಳಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ನ ಒಂದು ಮೈತ್ರಿ ಸರ್ಕಾರವನ್ನು ರಚನೆ ಮಾಡಿದಾಗ ಬಹುಶಃ ಅವತ್ತು ರಾಜ್ಯದಲ್ಲಿ ಮತ್ತು ರಾಷ್ಟ್ರದಲ್ಲಿ ಒಂದು ಜನತೆಯ ಸರ್ಕಾರ ಅಂದರೆ ಕರ್ನಾಟಕದಲ್ಲಿರ್ತಕ್ಕಂಥ ಕುಮಾರಸ್ವಾಮಿಯ ನೇತೃತ್ವದ ಸರ್ಕಾರ ಇವತ್ತು ಒಂದು ದೊಡ್ಡ ಮಟ್ಟದ ಬದಲಾವಣೆಯನ್ನು ತರ್ತಾ ಇದ್ದಾರೆ ಅಂತಕ್ಕಂಥ ಭಾವನೆ ಇತ್ತು. ಗ್ರಾಮ ವಾಸ್ತವ್ಯದ ಕಾರ್ಯಕ್ರಮದ ಮುಖಾಂತರ, ಜನತಾ ದರ್ಶನದ ಮುಖಾಂತರ ಈ ನಾಡಿನ ಹಳ್ಳಿಯಿಂದ ಬರ್ತಕ್ಕಂಥ ನನ್ನ ಬಡ ಕುಟುಂಬದ ತಾಯಂದರು, ಹಲವಾರು ಯುವಕರ ಸಮಸ್ಯೆಗಳಿಗೆ ನಾವೇನು 20 ತಿಂಗಳ ಅವಧಿಯಲ್ಲಿ ಕಾರ್ಯಕ್ರಮವನ್ನು ಕೊಟ್ಟಿದ್ದೇವೆ, ಅದು ಒಂದು ದೊಡ್ಡ ಇತಿಹಾಸ ಇದೆ.
Brought to you by V-Guard.